ಹೀರೋ ಸೀನ್ ಆಗಲಿ, ಹೀರೋಯಿನ್ ಸೀನ್ ಆಗಲಿ, ಎರಡು ಚೆನ್ನಾಗೈತೆ. ಈ ಸಲ ಒಂದು ಡಿಫ್ರೆಂಟು ಪೋಸ್ಟರ್ ಕೊಟ್ಟವ್ರೆ. ಒಂದೊಂದು ಸರಿ ಗೂಸ್ಬಂಪ್ಸ್ ಆಗೈತೆ. ಹೀರೋ ಎಂಟ್ರಿ ಆಗಲಿ, ಆ ಫ್ರೆಂಡು ಸಾಯಿಸಿದ್ದು ಟ್ವಿಸ್ಟು ಚೆನ್ನಾಗೈತೆ. ಲಾಸ್ಟಲ್ಲಿ ಹೆಂಡ್ತಿ ಟ್ವಿಸ್ಟು ಸಾಯಿಸಿ ಚೆನ್ನಾಗೈತೆ. 10 out of 10 bro movie ಮಾತ್ರ. ಸಸ್ಪೆನ್ಸು, ಥ್ರಿಲ್ಲರ್ ಎಲ್ಲ ಮಿಕ್ಸ್ ಬ್ರೋ.
ಸೂಪರ್ ಆಗಿದೆ ಸರ್. ಫಿಲಮ್ ಮಾತ್ರ ಚೆನ್ನಾಗಿದೆ. 100 ಆಫ್ 100 ಕೊಡ್ತೀನಿ ಸರ್. ಫೈಟಿಂಗು, ಸೀನು ಎಲ್ಲ ಸೂಪರ್ ಆಗಿದೆ ಸರ್.
ವಿಜಯ ರಾಘವೇಂದ್ರ ಆಕ್ಟಿಂಗ್ ಎಲ್ಲ?
ಸೂಪರ್ ಆಗಿದೆ ಸರ್. ಅವ್ರು ನಾವು ಅಭಿಮಾನಿ.
ತುಂಬ ಚೆನ್ನಾಗಿದೆ ಸರ್. ವಿಜಯ ರಾಘವೇಂದ್ರ ಅವ್ರ ಆ್ಯಕ್ಟಿಂಗು ತುಂಬ ಚೆನ್ನಾಗಿ ಮಾಡಿದ್ದಾರೆ. ವಿಭಿನ್ನ ಆ್ಯಕ್ಟಿಂಗ್ ಇದು, ತುಂಬ ಚೆನ್ನಾಗಿದೆ. ಸಸ್ಪೆನ್ಸ್ ಆಗಿದೆ. ಅವ್ರ ಆ್ಯಕ್ಟಿಂಗ್ ಮಾತ್ರ ತುಂಬ ಸೂಪರ್ ಆಗಿದೆ. ತುಂಬ ಚೆನ್ನಾಗಿದೆ ಕತೆ, ಸ್ಟೋರಿ. ಎಲ್ಲರೂ ಬಂದು ನೋಡೋ ಥರ ಇದೆ. ನೋಡ್ಬೋದು ಎಲ್ಲರೂ. ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಎಲ್ಲ ನೋಡ್ಬೋದು.
ಫ್ಯಾಮಿಲಿ ಎಲ್ಲ ಬರ್ಬೋದು?
ಹಾಂ, ಫ್ಯಾಮಿಲಿ ಎಲ್ಲ ಬರ್ಬೋದು ಸರ್. ಚೆನ್ನಾಗಿದೆ, ಚೆನ್ನಾಗಿ ಮಾಡಿದೆ. ಹೀರೋಯಿನು ಚೆನ್ನಾಗಿ ಮಾಡಿದ್ದಾರೆ ಸರ್. ತುಂಬ ಚೆನ್ನಾಗಿದೆ ಸರ್.
ನಮಗೂ ಅದೇ ಒಂದು ಉದ್ದೇಶ ಇದ್ದಿದ್ದು ಸರ್. ಒಂದು ಬೇರೆ ರೀತಿಯ ಪಾತ್ರ ಟ್ರೈ ಮಾಡಬೇಕು ಅನ್ನೋ ಆಸೆ ನನಗೆ ಭಾಳ ಇತ್ತು. ಹಾಗಾಗಿ ನಮ್ಮ ಕಿಶೋರ್ ಮೂಡುಬಿದಿರೆ ಸರ್ ಈ ಥರ ಒಂದು ಪಾತ್ರ ಬರೆದು ಈ ಥರ ಒಂದು ಸಿನಿಮಾ ಮಾಡಬೇಕು. ಆಮೇಲೆ ಅಷ್ಟೋ ಜನ ನಿರ್ಮಾಪಕರನ್ನ ಒಟ್ಟು ಹಾಕಿ ಅವರು ಬಹಳ ದೊಡ್ಡ ಅವರ ಶ್ರಮ ಆಗಲಿ, ಅವರ ಶ್ರದ್ಧೆ ಆಗಲಿ, ಇವೆಲ್ಲವೂ ಕೂಡ ನಮ್ಮ ಇಡೀ ಸಿನಿಮಾಗೆ ಬಹಳ ಕೌಂಟ್ ಆಗಿದೆ. ಇವತ್ತೆಲ್ಲರೂ ಸಿನಿಮಾ ಚೆನ್ನಾಗಿದೆ, ಈ ಪಾತ್ರ ಚೆನ್ನಾಗಿ ಮಾಡಿದ್ದೀನಿ ಅಂತ ಹೇಳ್ತಿದಾರಲ್ಲ, ಸೊ ಇದು ನಮಗೆ ಬಹಳ ಬಹಳ ಮುಖ್ಯ.
ಸರ್, ನಿಮ್ಮ ಕೆರಿಯರಲ್ಲಿ ಈ ಥರದ ಪಾತ್ರ ನಾವು ಯಾವಾಗಲೂ ನೋಡಿಲ್ಲ. ಈ ಪಾತ್ರದ ಬಗ್ಗೆ ನಿಮ್ಮ ಅನುಭವ ಹೇಗಿತ್ತು ಸರ್ ಇದೆಲ್ಲ ಮಾಡಬೇಕು?
ನನಗೆ ಒಂದಷ್ಟರ ಮಟ್ಟಿಗೆ ಚಾಲೆಂಜಿಂಗ್ ಆಗಿತ್ತು ಪಾತ್ರ ಮಾಡೋದು ಹೇಗೆ ಅಂತ. ಆದರೆ ನಂಗೆ ತುಂಬ ಇಷ್ಟಪಟ್ಟು ಈ ಥರ ಒಂದು ಪಾತ್ರ ಟ್ರೈ ಮಾಡಲೇಬೇಕು. ನೋಡ್ತಿದ್ದೀರಲ್ಲ, ಇವಾಗ ನಾನು ಇರೋದೇ ಒಂದು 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 ಒಂಥರ ಇದ್ದೀನಿ. ಅಲ್ಲಿ ಸಿನಿಮಾದಲ್ಲಿ ಕಾಣಿಸ್ಕೊಂಡಿರೋದೇ ಒಂದು ಬೇರೆ ಥರ. ಬನ್ನಿ ಬನ್ನಿ. ಕಾಣಿಸ್ಕೊಂಡಿರೋ ಪಾತ್ರದ ಧಾಟಿನೇ ಬೇರೆ ಇದೆ. ನನಗೆ ನೀವು ಹೇಳಬೇಕು ಹೆಂಗಿದೆ ಅಂತ. ನಿಮ್ಗೆಲ್ರಿಗೂ ಇಷ್ಟ ಆಯ್ತಾ ಸಿನಿಮಾ?
ಖಂಡಿತ ಇಷ್ಟ ಆಯ್ತು.
ಚೆನ್ನಾಗಿ ಇಷ್ಟ ಆಯ್ತಾ?
ಇಷ್ಟ ಆಯ್ತು ಸರ್.
Thank you.
Twist ಮೇಲೆ ಟ್ವಿಸ್ಟ್ ಇತ್ತು.
ಸೊ ನನಗೇನಾಗುತ್ತೆ ಅಂದರೆ, ನಾವು ಪ್ರಮೋಷನ್ಸ್ ಮಾಡ್ತೀವಿ, ಹಲವಾರು ರೀತಿಯಲ್ಲಿ ಪ್ರಮೋಷನ್ಸ್ ಮಾಡ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತೀವಿ, ಬೇರೆ ಚಾನೆಲ್ಗಳಲ್ಲಿ ಮಾಡ್ತೀವಿ. ಆದರೆ ನೀವು ಇವಾಗ ನನ್ನ ಏನು ಶೂಟ್ ಮಾಡ್ತಿದ್ದೀರಾ, ನೀವೇನು ನನ್ನ ಒಪಿನಿಯನ್ ಆಗಲಿ, ನನ್ನ ರೆಸ್ಪಾನ್ಸಲ್ಲಿ ತೊಗೋತಾ ಇದ್ದೀರಾ, ಆಮೇಲೆ ನೀವು ಸಿನಿಮಾ ನೋಡಿದ್ದೀರಾ, ನೀವು ಇದನ್ನು ಎಷ್ಟು ಜನರಿಗೆ ಸಿನಿಮಾ ಬಗ್ಗೆ ಒಂದು ನಾಲ್ಕು ಒಳ್ಳೆ ಮಾತು ಆಡಿದಾಗ ಜನ ಥಿಯೇಟ್ರಿಗೆ ಬರ್ತಾರಲ್ಲ, ಆವಾಗ ಈ ಸಿನಿಮಾ ಮಾಡಿದ್ದಕ್ಕೂ ನಾನು ಈ ಬೇರೆ ಥರದ ಪಾತ್ರ ಪ್ರಯತ್ನ ಪಟ್ಟಿದ್ದಕ್ಕೂ ಸಂಪೂರ್ಣ ಏನು ಹೇಳ್ತಾರೆ, ಅದಕ್ಕೊಂದು ಸಂಪೂರ್ಣತೆ ಸಿಗುತ್ತೆ, ಅದಕ್ಕೊಂದು ಗೆಲುವು ಸಿಗುತ್ತೆ.
ಸರ್, ಒಂದು ಸಿನಿಮಾ ರೆಗ್ಯುಲರ್ ಪ್ಯಾಟರ್ನ್ ಇಲ್ಲ.
ಅಲ್ಲ, ಹಾಂ.
ರೆಗ್ಯುಲರ್ ಪ್ಯಾಟರ್ನ್ ಇಲ್ಲ.
ಹೌದು ಹೌದು ಹೌದು.
ಕ್ಲೈಮ್ಯಾಕ್ಸ್
ಸರ್, ಸಾರಿ, ಕೇಳಿಸಿಲ್ಲ.
Climax unexpected.
ಹೌದೌದು.
ಸಿನಿಮಾನ ಅಷ್ಟೇ ರೆಗ್ಯುಲರ್ ಪ್ಯಾಟರ್ನ್.
ಹೌದು ಹೌದು ಹೌದು. ಯಾಕಂದರೆ ಇವಾಗ ಜನ ಒಂದು ನಾರ್ಮಲ್ ಸ್ಟೋರಿ ಟೆಲ್ಲಿಂಗ್ ಅಂತ ನಾವೇನು ಹೇಳ್ತೀವಿ, ನಾರ್ಮಲ್ ಆಗಿರುವಂಥ ಇವಾಗ ಸಾಧಾರಣವಾಗಿ ಹೇಳಬೇಕು ಅಂತ ಹೇಳಿದ್ರೆ ಒಂದು regular commercial cinema, regular masala cinema ಅಂತೇಳಿ ಅದಕ್ಕೆ ಆದಂಥ ಒಂದು ಕಥೆಯನ್ನು ನರೇಟ್ ಮಾಡುವಂಥ ಶೈಲಿ ಇರುತ್ತೆ.